ಆ ಮಲಕಾರಿ ಸಿದ್ಧ ಹೆಂಗ ಹುಟ್ಟಿದ, ಮುತ್ಯ ಮೊಗ ಸಿದ್ಧ ವರವ ಕೊಟ್ಟಿದ, ವರವದಿಂದಲಿ ದೇವರ ಉತ್ಪನ್ನಾಗಿದ್ದ. ತನ್ನ ತಾಯಿ ಕನ್ನವ್ವನ ಒಡಲೊಳಗಿದ್ದ ಜೋ ಜೋ. ತನ್ನ ತಾಯಿ ಕನ್ನವ್ವನ ಒಡಲೊಳಗಿದ್ದ ಜೋ ಜೋ. ತನ್ನ ತಾಯಿ ಕನ್ನವ್ವನ.
ತಾಯಿ ಕನ್ನವ್ವನ ಒಡಲೊಳಗಿದ್ದ ಜೋ ಜೋ.
ನಾ ಎಲ್ಲರ ಬಾಯಿನ ನೋಡಕತ್ತೀನ್ರಿ ಮತ್ತ
ತನ್ನ ತಾಯಿ ಕನ್ನವ್ವನ ಒಡಲೊಳಗಿದ್ದ ಜೋ ಜೋ.
ಅನ್ರಿ ಎಲ್ಲರೂ. ಆವ ಸಂಕದ ಗೌಡ ಸುದ್ದಿ ಕೇಳಿದ್ದ, ಬೇಗು ಬೆಳಗ ಬುತ್ತಿ ತಯ್ಯರ ಮಾಡಿದ್ದ, ಪ್ಯೂರಗಿ ಗ್ರಾಮಕ್ಕ ಸಾಗಿ ಬಂದಿದ್ದ. ನಮ್ಮ ಕನ್ನೌಗ ಕಳೂರ್ಯಂತ ಧರ್ಮರಿ ಕೇಳಿದ್ದ ಜೋ ಜೋ. ಮಗಳ ಕನ್ನೌಗ ಕಳೂರ್ಯಂತ ಒಡೆಯರಿಗೆ ಕೇಳಿದ್ದ ಜೋ ಜೋ.
ಮಗಳ ಕನ್ನವ್ವಗ ಕಳುವಂತ ವರವ ಕೇಳಿದ್ದ ಜೋ ಜೋ.
ತೂಗ್ರಿ ತೊಟ್ಟಿಲ್ ತೂಗ್ರಂಗೆ.
ಮಗಳ ಕನ್ನವ್ವಗ ಕಳುವಂತ ಒಡೆಯರು ಕೇಳಿದ್ದ ಜೋ ಜೋ.
ಕನ್ನೌಗ ಕಳೂರ್ಯಂತ ಸಿದ್ಧರಿ ಕೇಳಿದ್ದ, ಶಾಣ್ಯ ಬಿಳಿ ಅಣಿಸಿದ್ದ ಕಳವುದಿಲ್ಲಂದ, ದೇವತೋ ಪಿಂಡಂಡ ನಿಮಗ ಸೋಸುವುದಿಲ್ಲಂದ. ನಮ್ಮ ಧರ್ಮರ ಜಡಿ ನಿರಪರ ಊರಿಗೆ ಬ್ಯಾಡಂದ ಜೋ ಜೋ. ನಮ್ಮ ಸಿದ್ಧರ ಜಡಿ ನಿರಪರ ಊರಿಗೆ ಬ್ಯಾಡಂದ ಜೋ ಜೋ. ನಮ್ಮ
ಧರ್ಮರ ಜಡಿ ನಿನ್ನ ಊರಿಗೆ ಬ್ಯಾಡಂದ ಜೋ ಜೋ. ನಮ್ಮ ಸಿದ್ಧಾರ ಜಡಿ ನಿನ್ನ ಊರಿಗೆ ಬ್ಯಾಡಂದ ಜೋ ಜೋ.
ಧರ್ಮರ ಮಾತ್ಮೀರಿ ಕರ್ಕೊಂಡೇ ಹೋದ, ಹಾದ್ಯಾಗ ದೇವರ ಅರ್ಭಟ ಮಾಡಿದ್ದ, ಗಡಗಡ ಗಡಗಡ ಗದ್ದರ ಸಿದ್ಧ.
ಇಂಥ ಏಳ ತಿಂಗಳ ಪಿಂಡ ತಾಯಿ ಒಡಲೊಳಗಿದ್ದ ಜೋ ಜೋ. ಇಂಥ ಏಳ ತಿಂಗಳ ಪಿಂಡ ಮದಗೊಂಡ ನಿದ್ದ ಜೋ ಜೋ.
ಇಂಥ ಏಳ ತಿಂಗಳ ಪಿಂಡ ಒಡಲೊಳಗಿದ್ದ ಜೋ ಜೋ.
ಅನ್ರಿ
ಇಂಥ ಏಳ ತಿಂಗಳ ಪಿಂಡ ಒಡಲೊಳಗಿದ್ದ ಜೋ ಜೋ.
ಮಗಳಿಗೆ ಮೊಮ್ಮಗನಿಗೆ ಸೋಸಿ ನೋಡಿದ್ದ, ಬ್ಯೂರಾಗಿ ಗ್ರಾಮಕ ಸಾಗಿ ಬಂದಿದ್ದ, ಪದಮೌಗ ಧರ್ಮರಿಗೆ ಶರಣ ಮಾಡಿದ್ದ. ಪುಂಡ ಮಲಕರಿಸಿದ್ದನ ಕೀರ್ತಿ ನಾಡೊಳ ಸಾರಿದ್ದ ಜೋ ಜೋ. ವೀರ ಮಲಕರಿಸಿದ್ದನ ಕೀರ್ತಿ ಜಗದೊಳು ಸಾರಿದ ಜೋ ಜೋ.
ಓ ವೀರ ಮಲಕರಿಸಿದ್ದನ ಕೀರ್ತಿ ಜಗದೊಳು ಸಾರಿದ ಜೋ ಜೋ. ಪುಂಡ ಮಲಕರಿಸಿದರ ಕೀರ್ತಿ ಜಗದೊಳು ಸಾರಿದ ಜೋ ಜೋ.
ಜೋ ಜೋ ಶರಣ ಸತಿಯರು ಕೂಡಿ ಜೋಯದು ಪಾಡಿರಿ ನಲಿ ನಲಿದಾಡಿ, ಶರಣಿ ಕನ್ನಮ್ಮನ ಮಗನ ಕೊಂಡಾಡಿ. ಹಿಂಗ ಜೋಯದು ಪಾಡಿರಿ ವೀರ ಮದಗೊಂಡನ ಜೋ ಜೋ. ಹಿಂಗ ಜೋಯದು ಹಾಡಿರಿ ಕೊಂತಿ ಕುಮರನ ಜೋ ಜೋ.
ಓ ಹಿಂಗ ಜೋ ಎಂದು ಹಾಡಿರಿ ವೀರ ಮಲಕರಿನ ಜೋ ಜೋ. ಹಿಂಗ ಜೋ ಎಂದು ಹಾಡಿರಿ ಕೊಂತಿ ಕುಮರನ ಜೋ ಜೋ.
ಚಿನ್ನದ ತೊಟ್ಟಿಲ ರನ್ನದ ಹಗ್ಗ ಕನ್ಯೆ ಮುತ್ತೈದೆರು ಕೂಡಿರಿ ಬೇಗ, ಮದಗೊಂಡನ ಕಾಣುತ್ತ ಹಿಗ್ಗಿದರಾಗ. ತಾವು ತಂದಂಥ ದಾಗಿಣ ಹಾಕಿದರವಗ ಜೋ ಜೋ. ಮುತ್ತೈದೆರು ತಂದಂಥ ದಾಗಿಣ ಹಾಕ್ಯರ ಮದಗೊಂಡಗ ಜೋ ಜೋ.
ಆ ತಾವು ತಂದಂತ ಡಾಗೇಣ ಹಾಕ್ಯಾರವನೀಗ ಜೋ ಜೋ.
ತಾವು ತಂದಂತ ಡಾಗೇಣ ಹಾಕ್ಯಾರವನೀಗ ಜೋ ಜೋ.
ಹತ್ತಿ ಮೀಶಿಯ ಗಡ್ಡ ಮುತ್ತಿನ ಸ್ತವಡ, ಶಿಸ್ತಿಲೆ ದರ್ಶನು ಕ್ಯಾವಿ ಪಾವಡ, ಹೊದ್ದಾನೋ ಕಂಬಳಿ ಹೂವಿನ ಚವಡ. ಮದಗೊಂಡ ಭಕ್ತರ ಮನಿಯೋಳು ಬಂದಾನ ನೋಡ ಜೋ ಜೋ. ಮದಗೊಂಡ ಭಕ್ತರ ಮನಿಯೋಳು ಬಂದಾನ ನೋಡ ಜೋ ಜೋ.
ಆ ಮದಗೊಂಡ ಭಕ್ತರ ಮನೆಯೋಳು ಬಂದನ ನೋಡ ಜೋ ಜೋ. ಮದಗೊಂಡ ಭಕ್ತರ ಮನೆಯೋಳು ಬಂದನ ನೋಡ ಜೋ ಜೋ.
ನೊಸಲೋಳು ವಿಭೂತಿ ಹಸುಮಗ ಯೋಗಿ, ಯಶವ ರುದ್ರಾಕ್ಷಿ ಪದ್ಮದಾವಗಿ, ಕುಸುಮ ಕಸ್ತೂರಿ ಗಂಧ ಪರಿಮಳ ಭೋಗಿ. ಎಳೆಯ ಬಿಸಲೋಳು ಭಿಕ್ಷಕ್ಕೆ ಬಂದನ ಶಿವಯೋಗಿ ಜೋ ಜೋ. ಎಳೆಯ ಬಿಸಲೋಳು ಭಿಕ್ಷಕ್ಕೆ ಬಂದನ ಶಿವಯೋಗಿ ಜೋ ಜೋ.
ಆ ಎಳೆಯ ಬಿಸಲಕ್ಕೆ ಭಿಕ್ಷಾ ಬಂದನ ಶಿವಯೋಗಿ ಜೋ ಜೋ.
ಎಳೆಯ ಬಿಸಲೋಳು ಭಿಕ್ಷಕ್ಕೆ ಬಂದನ ಶಿವ.
ಬಿಸಲಿಗೆ ಭಿಕ್ಷಕ್ಕೆ ಬಂದ ಶಿವಯೋಗಿ ಜೋ ಜೋ.
ಬೇಡಿದ ಬಯಕೆಯು ನೀಡುವನೆಂದು ನಾಡೆಲ್ಲ ಹೇಳಿತು ಹೀಗೆ ನಮಗೆಂದು, ನೋಡುತ್ತ ಬಂದೆವೋ ಭಕ್ತಿ ಒಂದೊಂದು. ಬಬಲಾದಿ ಗ್ರಾಮದಲ್ಲಿ ಮದಗೊಂಡ ಜನಶಾನ ಇಂದು ಜೋ ಜೋ. ತಾಯಿ ಕೊಂತ್ಯವನ ಉಡಿಯಲ್ಲಿ ಜನಶಾನ ಇಂದು ಜೋ ಜೋ.
ಆ ಬಬಲಾದಿ ಗ್ರಾಮದಲ್ಲಿ ಮದಗೊಂಡ ಜನಶಾನ ಬಂದು ಜೋ ಜೋ. ತಾಯಿ ಕೊಂತ್ಯವನ ಉಡಿಯಲ್ಲಿ ಜನಶಾನ ಬಂದು ಜೋ ಜೋ.
ಜೋ ಜೋ ಶರಣ ಸತಿಯರು ಕೂಡಿ ಜೋ ಎಂದು ಪಾಡಿರಿ ನಲಿ ನಲಿದಾಡಿ, ಶರಣಿ ಕನ್ನಮ್ಮನ ಮಗನ ಕೊಂಡಾಡಿ. ಹಿಂಗ ಜೋ ಎಂದು ಪಾಡಿರಿ ವೀರ ಮದಣ್ಣನ್ನ ಜೋ ಜೋ. ಹಿಂಗ ಜೋ ಎಂದು ಪಾಡಿರಿ ಮಲಕಾರಿ ಸಿದ್ಧನಿಗೆ ಜೋ ಜೋ.
ಆ ಹಿಂಗ ಜೋ ಎಂದು ಸಾಗಿರಿ ಮಲಕರಿಸಿದ್ದನಿಗೆ ಜೋ ಜೋ. ಹಿಂಗ ಜೋ ಎಂದು ಸಾಗಿರಿ ವೀರ ಮಲಕರಿಗ ಜೋ ಜೋ.
ಮಲಕಾರಿ ಸಿದ್ಧ ಹೆಂಗ ಹುಟ್ಟಿದ, ಸಾಧು ಅಮ್ಮೊಗ ಸಿದ್ಧ ವರವ ಕೊಟ್ಟಿದ, ವರವದಿಂದಲಿ ದೇವರ ಉತ್ಪನ್ನಾಗಿದ್ದ. ದೇವಿ ತಾಯಿ ಕನ್ನಮ್ಮನ ಒಡಲೊಳಗಿದ್ದ ಜೋ ಜೋ. ನಮ್ಮಮ್ಮ ದೇವಿ ಕೊಂತೆವ್ವನ ಮಡಲೊಳು ಆಡಿದ ಜೋ ಜೋ.
ಆ ನಮ್ಮಮ್ಮ ದೇವಿ ಕೊಂತಮ್ಮನ ಒಡಲೊಳಗಾಡಿದ ಜೋ ಜೋ. ನಮ್ಮಮ್ಮ ದೇವಿ ಕೊಂತಮ್ಮನ ಒಡಲೊಳಗಾಡಿದ್ದ ಜೋ ಜೋ.
ಜಯ ಮಂಗಲಂ ಜಯ ನಮ ಪಾರ್ವತಿ ಶಿವ ಹರ ಹರ.
ಜೈ ನಮ ಪಾರ್ವತಿ ಪದೇಶ್ವರ ಹರ ಮಹಾದೇವ.